ನೋಡಿ, ಹಡಗಲಿ ಟು ಕಲಬುರಗಿ ಹೊಯ್ ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಲಿಂಗಸೂರು, ಶಾಪುರ್, ಜೇವರ್ಗಿ, ಕಲಬುರಗಿ. ಹಡಗಲಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇವೆಲ್ಲ. ಇದನ್ನು ಹಡಗಲಿ ಡಿಪೋನೇ. ಚಿಂಚೋಳಿ ಕಲಬುರಗಿ, ಚಿಂಚೋಳಿ ಡಿಪೋ ಆಪ್ರೇಟ್ ಮಾಡ್ತಿರೋದು. ನೋಡಿ, ಸಂಕೇಶ್ವರ. ಇದನ್ನು K 23 F 1085 ನೋಡಿ ಗಾಡಿ ನಂಬರ್ ಬಂದು. ಟಾಟಾ ಗಾಡಿ. ಬೋರ್ಡ್ ತೆಗೆದಿದ್ದೇನೆ, ಹಿಂದೆ ಬನ್ನಿ ತೋರಿಸ್ತೀನಿ. ಹಿಂದ್ಗಡೆ ಹಿಂಗೆ ಕಡೆ ಹಿಂಗೆ ಇರ್ಬೋದು ಗಾಡಿಗಳು ಇವೆಲ್ಲ. ನೋಡಿ, ಇಲ್ಲೊಂದು ಕಾಣಿಸ್ತಿದೆ ಆ ಗಾಡಿ, ಚಿಂಚೋಳಿ ಗಾಡಿನೇ ನೋಡಿ ಇದನ್ನು. ಗಡಂಗಜ್ಲಿ ಕಲಬುರಗಿ ಟು ಚಿಕ್ಕೋಡಿ, ಕಾರವಾರ, ಅಥಣಿ, ಬಿಜಾಪುರ, ಸಿಂದಗಿ, ಅಫಜಲ್ಪುರ, ಕಲಬುರಗಿ. ಸಂಕೇಶ್ವರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಬನ್ನಿ, ಅಲ್ಲಿ ಒಂದೇ ಒಂದು KSRTC ಗಾಡಿ ಆಟಿಂಗ್ ಆಗುತ್ತದೆ, ಬನ್ನಿ ತೋರಿಸ್ತೀನಿ ಅದನ್ನು. ನೋಡಿ, ಕಾಣಿಸ್ತಿದೆಯಾ? ಧಾರವಾಡ ಕಲಬುರಗಿ, ಸಾರಿ, ದಾವಣಗೆರೆ ಕಲಬುರಗಿ. ನೋಡಿ, ಬೀದರ್ ಟು ಕಲಬುರಗಿ ನಾನ್ ಸ್ಟಾಪ್ ಗಾಡಿ, ವಾಯ ಹುಮ್ನಾಬಾದ್ ಅಷ್ಟು ಸ್ಟಾಪಿಂಗ್ ಕೊಡ್ತಾನೆ ನೋಡಿ ಇಲ್ಲಿ. ಇಲ್ಲಿ ಬಿಟ್ಟರೆ ಕೂಡ್ಲಿಗಿ ಟು ಕಲಬುರಗಿ, ವೈ ಬಂದ್ಬಿಟ್ಟು ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಮಸ್ಕಿ, ಲಿಂಗಸೂರು, ಸುರಪುರ, ಶಾಪುರ, ಜೇವರ್ಗಿ, ಕಲಬುರಗಿ. ಕೂಡ್ಲಿಗಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ಇದು. ಸಿಕ್ಕಾಪಟ್ಟೆ ಇದಾವೆ ಗಾಡಿಗಳು ಪಾಸ್ ಆಗ್ತವೆ ಈಗ. ಕಲಬುರಗಿ ಸೆಕೆಂಡ್ ಡಿಪೋ ನೋಡಿ ಇದು. ಒಂದೊಂದೇ ಮಾಡ್ತಾ ಇರ್ಬೇಕು ಇವಾಗ. ನೋಡಿ, ದಾವಣಗೆರೆ ಕಲಬುರಗಿ ವಾಯ್ ಬಂಟು ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ತಾವರಗೆರೆ, ಮುದಗಲ್, ಲಿಂಗಸೂರು, ಶಾಪುರ್, ಕಲಬುರಗಿ. ದಾವಣಗೆರೆ ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. K 17 F 2032 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಇದು ಬಂದ್ಬಿಟ್ಟು ಸುರಪುರ ಟು ಕಲಬುರಗಿ ನಾನ್ ಸ್ಟಾಪ್ ಗಾಡಿ, ವಾಯ್ಸ್ ಶಾಪುರ್ ಜೇವರ್ಗಿ, ಸುರಪುರ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು ನೋಡಿ. ಸಿಕ್ಕಾಪಟ್ಟೆ ಗಾಡಿಗಳು ಅವರು. ಕಾಳಗಿ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು, ಕಾಳಗಿ Bengaluru, ಸಾರಿ ಕಲಬುರಗಿ. ಹಾವೇರಿ ಕಲಬುರಗಿ ವಾಯ್ ಬಂದ್ಬಿಟ್ಟು ಗದಗ, ಗಜೇಂದ್ರಗಡ, ಕುಷ್ಟಗಿ, ತಾವರಗೆರೆ, ಮುದಗಲ್, ಲಿಂಗಸೂರು, ಶಾಪುರ್, ಜೇವರ್ಗಿ, ಕಲಬುರಗಿ. ಹಾವೇರಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು.
Ballari depot, second depot operate ಮಾಡ್ತಾರೆ, ಕಲಬುರಗಿ ಬಳ್ಳಾರಿ. ಇದು ಬಂದ್ಬಿಟ್ಟು ಕಲಬುರಗಿ ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಿರೋದು. ರೂಟ್ ಗೊತ್ತಿಲ್ಲ, ಬೋರ್ಡಿನೂ ಇಲ್ಲ. K 32 F 2267 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಇದನ್ನು ಕಲಬುರಗಿ ಚಿಂಚೋಳಿ ಕಲಬುರಗಿ ನೋಡಿ. ಇದು ಕಲಬುರಗಿ ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಿರೋದು. K 32 F 2086 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ವಿದ್ಯಾಶ್ರೀ ಎಕ್ಸ್ಪ್ರೆಸ್ ಸ್ಟಿಕ್ಕರಿಂಗ್ ಮಾಡಿದ್ದಾರೆ, ಸಖತ್ ಮಾಡಿದ್ದಾರೆ ಕೂಡ. K 35 F 514 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಇದು ರೂಟ್ ನೋಡಿ, ಇಲ್ಲಿಂದ ಬಿಟ್ಟರೆ ಇವಾಗ ಕಲಬುರ್ಗಿ ವಯ ಬಳ್ಳಾರಿ. ಇದು ರೂಟ್ ಹೇಳ್ತೀನಿ ನೋಡಿ. ಕಲಬುರ್ಗಿ, ಶಾಪುರ್, ಸುರಪುರ, ಲಿಂಗಸೂರು, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಕೂಡ್ಲಿಗಿ, ಹರಪನಹಳ್ಳಿ ನೋಡಿ. ಇದು ಕಲಬುರ್ಗಿ ಹರಪನಹಳ್ಳಿ. ಇದನ್ನು ಹಗರಿ ಬೊಮ್ಮಳ್ಳಿ ಡಿಪೋ ನೋಡಿ, ಕಲಬುರ್ಗಿ ಹಗರಿ ಬೊಮ್ಮಳ್ಳಿ. ಕಲಬುರ್ಗಿ ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಾರೆ, ಬಿಜಾಪುರ ಕಲಬುರ್ಗಿ. ಮುದ್ದೇಬಿಹಾಳ ನೋಡಿ, ಕಲಬುರ್ಗಿ ಬಿಜಾಪುರ ಬಂದ್ಬಿಟ್ಟು ಜೇವರ್ಗಿ, ಸಿಂದಗಿ, ದೇವರಹಿಪ್ಪರಗಿ. ಮುದ್ದೇಬಿಹಾಳ ಡಿಪೋ ಆಪ್ರೇಟ್ ಮಾಡ್ತಿರೋದು. ಎಷ್ಟು ಗಾಡಿಗಳು ಬರ್ತವೆ ಅಂದರೆ ಸಿಕ್ಕಾಪಟ್ಟೆ ಗಾಡಿಗಳು ಬರ್ತವೆ ಇಲ್ಲೆಲ್ಲ ಪಾಸ್ ಆಗ್ತವೆ. ನಾವು ಒಂದು ಗಾಡಿ ಹೇಳೋತ್ಲೆ ಎರಡು ಎರಡು ಗಾಡಿ ಪಾಸ್ ಆಗಿರ್ತವೆ ಅಲ್ಲೆಲ್ಲ. ರೈಡರ್ ನೋಡಿ, ಕ್ಯಾರಿಯರ್ ಗಾಡಿ ಇದೆ ನೋಡಿ ಇಲ್ಲಿ. ಇದು ಬಸವ ಕಲ್ಯಾಣ ಡಿಪೋ ಆಪ್ರೇಟ್ ಮಾಡ್ತಿರೋದು ನೋಡಿ. ಗಾಡಿ ನಂಬರ್ ಹೇಳ್ತೀನಿ ನೋಡಿ, K 38 F 1104 ನೋಡಿ ಗಾಡಿ ನಂಬರು. ಇದನ್ನು ಬಸವ ಕಲ್ಯಾಣ ನೋಡಿ, K 38 F 1168 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು ಇದನ್ನು. ನೋಡಿ, ಜೇವರ್ಗಿ ಡಿಪೋ ಆಪ್ರೇಟ್ ಮಾಡ್ತಾರೆ. K 32 F 2618 ಗಾಡಿ ನಂಬರ್ ಬಂದ್ಬಿಟ್ಟು, ಜೇವರ್ಗಿ ಕಲಬುರಗಿ. ನೋಡಿ, ಒಂದು ಲಾಂಗ್ ರೈಡರ್ ಬಂದಿದೆ ನೋಡಿ ಗಾಡಿ. Bengaluru Chincholi to Ballari, Lingasuru, Shahapur, Kalaburagi, Chincholi. Chincholi depot operate ಮಾಡ್ತಿರೋ ಗಾಡಿ K 32 F 2565 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ರಾಯಚೂರು ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ನೋಡಿ, ಲೈಲ್ಯಾಂಡ್ ಗಾಡಿ, ರಾಯಚೂರು ಕಲಬುರಗಿ ಬಂದ್ಬಿಟ್ಟು ದೇವದುರ್ಗ, ಶಹಾಪುರ, ಜೇವರ್ಗಿ, ಕಲಬುರಗಿ. ರಾಯಚೂರು ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಾರೆ. K 36 F 1710 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಸಿಕ್ಕಾಪಟ್ಟೆ ಬಾಯೆಲ್ಲ ನೋವಿದ್ರು ಇನ್ನೂ ಗಾಡಿಗಳು ಉಳಿದಿದೆ ನೋಡಿ. ಇದು ಬಂದ್ಬಿಟ್ಟು ಹೊಸ ರೂಟ್ ನೋಡಿ ಗುರು. ಇದು ಬಂದ್ಬಿಟ್ಟು ಕಾಣ್ತಿದೆ ಅಲ್ಲ, ಕಲಬುರಗಿ ಬೆಳಗಾವಿ. ಇವಾಗ ಬಂದ್ಬಿಟ್ಟು ಜೇವರ್ಗಿ, ಸಿಂದಗಿ, ಬಿಜಾಪುರ್, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ. ಮುಧೋಳ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ K 29 F 1620 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು.
ನೋಡಿ, ಅಲ್ಲೊಂದು ಗಾಡಿ ರೆಡಿ ಆಯ್ತು ಇವಾಗ. ನೋಡಿ, ಇಲ್ಲಿ ಒಂದು ಮಾಡೋದ್ಲೆ ಒಂದು ಗಾಡಿ ಪಾಸ್ ಆಗ್ತಾ ಸಾಲಾಗಿ. ಬಿಜಾಪುರ್ ಕಲಬುರ್ಗಿ ಜೇವರ್ಗಿ ಸಿಂದಗಿ ಕಾಳಗಿ ಡಿಪೋ ಆಪರೇಟ್ ಮಾಡ್ತಾರೆ ಅದು. ಇದನ್ನು ಬಿಜಾಪುರ ಕಲಬುರ್ಗಿ ಕಾಳಗಿ ಡಿಪೋ BS6 BS4 ನೋಡಿ ಗಾಡಿ ನಂಬರ್. ಇವೆಲ್ಲ ಗಾಡಿಗಳು ಕಾಣಿಸ್ತಿದೆ. ಇನ್ನೊಂದು BS3 ನಿಂತಿದೆ ಗಾಡಿ, ಅದು ಯಾವ ರೂಟ್ ನೋಡೋಣ. ಇದನ್ನು ಕಲಬುರ್ಗಿ ಬಿಜಾಪುರ್ ಸಿಂದಗಿ ಜೇವರ್ಗಿ, ಇದನ್ನು ಕಾಳಗಿ ಡಿಪೋ ನೋಡಿ. ಇದೆಲ್ಲ ಕಾಣಿಸ್ತಿದೆಯಾ? ಅದು BS4 BS6 BS3 ಗಾಡಿ ನೋಡಿ. ಯಾವ ಥರ ಓಡಿಸ್ತಾನೆ ಗಾಡಿ ಐಡಿಯಾ ಮಾಡಿ. ಇಲ್ಲೊಂದಿದೆ ನೋಡಿ, ಬಿಜಾಪುರ್ ಕಲಬುರ್ಗಿ ಕಾಳಗಿ ನಾನ್ ಸ್ಟಾಪ್ ಗಾಡಿ K 32 F 2694 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಚಿತ್ತಾಪುರ ಡಿಪೋ ನೋಡಿ, K 32 F 2113 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಜಮಖಂಡಿ ಕಲಬುರ್ಗಿ ಜಮಖಂಡಿ ಇರ್ಬೋದು, ಬೋರ್ಡ್ ಇಲ್ಲ. K 29 F 1522 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಕಾಳಗಿ ಡಿಪೋ. ಬನ್ನಿ, ಇನ್ನೂ ಲೆಂತ್ ಆಗುತ್ತೆ ವಿಡಿಯೋ ಅಂತ ಶಾರ್ಟಾಗಿ ನಿಮ್ಗೆ ಹೇಳ್ತಿರೋದು ನಾನು. ಜೇವರ್ಗಿ ಚಂದಕೆರೆ ಕಲಬುರ್ಗಿ ಚಿಂಚೋಳಿ ಡಿಪೋ ಆಪ್ರೇಟ್ ಮಾಡ್ತಿರೋದು ನೋಡಿ. ಇದು ಹೊಸ ರೂಟ್ ಅನಿಸುತ್ತೆ, ರಾಮದುರ್ಗ ಇದ್ದಿಲ್ಲ ಎಷ್ಟು ದಿವಸ. ರಾಮದುರ್ಗ ಕಲಬುರ್ಗಿ ಇರ್ಬೋದು, ಬೋರ್ಡ್ ಹಾಕಿದಾಗ ಗೊತ್ತಾಗೋದು. ಧಾರವಾಡಲಿಂದ ಮಾಡಿರೋದು, ಈ ರೂಟೇನೇ ಇದ್ದಿಲ್ಲ. Dharwad depot, sorry Ramdurg depot operate ಆಟ ಹೆಂಗಿದೆ ನೋಡಿ ಗಾಡಿದು. K 22 F 2267 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಬಸವ ಕಲ್ಯಾಣ. ಇವೆಲ್ಲ ಮೂರು ಗಾಡಿ ಇದಾವಲ್ಲ ಬಸವ ಕಲ್ಯಾಣ ನೋಡಿ. ಹಿಂದೂ ಇದೆ, ಅದನ್ನು ಬಸವ ಕಲ್ಯಾಣ ಅನಿಸುತ್ತೆ. ವೀಲ್ ಕ್ಯಾಪ್ ಎಲ್ಲ ಹಾಕಿದ್ದಾನೆ. ಎಸ್, ಬಸವ ಕಲ್ಯಾಣ ಕಲಬುರ್ಗಿ, ಬಸವ ಕಲ್ಯಾಣ ಕಮಲಾಪುರ್, ಹಿರೇನಾಗವ್ವ ಬಸವ ಕಲ್ಯಾಣ ಡಿಪೋ ಆಪ್ರೇಟ್ ಮಾಡ್ತಾರೆ. K 38 F 1138 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು.